ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬ್ಯಾಂಕಿಂಗ್ ಕಾಯ್ದೆಗೆ ತಿದ್ದುಪಡಿ, ಲೋಕಸಭೆಯಲ್ಲಿ ಮಸೂದೆ ಅಂಗೀಕಾರ, ಖಾತೆದಾರರಿಗೆ 4 ನಾಮಿನಿ ಅವಕಾಶ. ಅಂಗವಿಕಲರ ಪೋಷಕರಿಗೆ ಮಾಸಿಕ 1,000 ರೂಪಾಯಿ ಭತ್ಯೆ; ದೇಶದಲ್ಲೇ ಮೊದಲ ಯೋಜನೆ ರಾಜ್ಯದಲ್ಲಿ ಜಾರಿ, ವಿಕಲಚೇತನರ ದಿನಾಚರಣೆಯಲ್ಲಿ ಸಿಎಂ ಘೋಷಣೆ. ಫೈಂಜಾಲ್ ಅಬ್ಬರಕ್ಕೆ ರಾಜ್ಯದ ಹಲವೆಡೆ ಜನಜೀವನ ತತ್ತರ. ಮಂಗಳೂರು ಬಂದರಿನಲ್ಲಿ ಕೊಚ್ಚಿ ಹೋದ ದೋಣಿಗಳು, ಉಡುಪಿ ಮಠ ದೇಗುಲಕ್ಕೆ ನೀರು, ಮೂಲ್ಕಿಯಲ್ಲಿ 29 ಮಿಲಿಮೀಟರ್ ಮಳೆ. ಗಡಿ ಶಾಂತಿಗೆ ಭಾರತ ಬದ್ಧ, ಚೀನಾದೊಂದಿಗೆ ನ್ಯಾಯಯುತ ಚೌಕಟ್ಟಿನಲ್ಲಿ ಕೆಲಸ. ಜೂನಿಯರ್ ಏಷ್ಯಾ ಕಪ್ ಟೂರ್ನಿ: ಪ್ರಶಸ್ತಿಗೆ ಭಾರತ-ಪಾಕಿಸ್ತಾನ ಸೆಣಸು ಇಂದು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ಜನರಿಗೆ ಕೈಗೆಟಕುವ ದರದಲ್ಲಿ ಮರಳು, ಜಿಲ್ಲಾ ಸಮಿತಿಗಳಿಂದಲೇ ಮರಳು ಬ್ಲಾಕ್ ವಿಲೇವಾರಿ, ಸಚಿವ ಮಲ್ಲಿಕಾರ್ಜುನ ಮಾಹಿತಿ. ಇಸ್ರೋ ವಾಣಿಜ್ಯ ಉದ್ದೇಶದ ಪ್ರಯತ್ನಕ್ಕೆ ಕ್ಷಣಗಣನೆ ಶುರು, ಆದಿತ್ಯ L1 ಯೋಜನೆ ನಂತರ ಮತ್ತೆ ಸೂರ್ಯನ ಅಧ್ಯಯನ. ಕಾವೇರಿ ನೀರಿನ ದರ ಏರಿಕೆಗೆ ಸಿದ್ಧತೆ, ಜನಪ್ರತಿನಿಧಿಗಳ ಬೆಂಬಲ ಕೋರಿದ ಜಲಮಂಡಳಿ, ಆದಾಯಕ್ಕಿಂತ ವೆಚ್ಚವೇ ಹೆಚ್ಚು, ನಿರ್ವಹಣೆ ಕಷ್ಟ ಎಂದು ಮನವರಿಕೆ. 9 ಮತ್ತು 10ನೇ ತರಗತಿಗೆ ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ 2 ವಿಧದ ಪ್ರಶ್ನೆ ಪತ್ರಿಕೆ. ಏಷ್ಯನ್ ಹ್ಯಾಂಡ್ಬಾಲ್ ಚಾಂಪಿಯನ್ಶಿಪ್, ಭಾರತ ವನಿತೆಯರ ಶುಭಾರಂಭ.